ಎಲ್ಲರಿಗೂ ನಮಸ್ಕಾರ. ನಾವು MULBAGAL ತಾಲೂಕು AVANI ಬೆಸ್ಕಾಂ ಶಾಖಾಧಿಕಾರಿಯಾದಂಥ ನಾರಾಯಣ ಸ್ವಾಮಿ ಅವರು, ನಾನು ತಮ್ಮಲ್ಲಿ ಬೇಡ್ಕೊಳ್ಳೋದೇನೆಂದರೆ, ನಮ್ಮ ರೈತರಿಗೆ ಕೃಷಿ ಪಂಪ್ಸೆಟ್ಗಳಿಗೆ ಹಗಲಿನ ವೇಳೆ 7ರಿಂದ 8 ಗಂಟೆಯವರೆಗೆ ಸತತವಾಗಿ ವಿದ್ಯುತ್ ಪೂರೈಸುವ ಸಲುವಾಗಿ ಕೇಂದ್ರ ಸರ್ಕಾರದ ಸಹಯೋಗದೊಂದಿಗೆ PM-KUSUM C ಯೋಜನೆ ಅಡಿಯಲ್ಲಿ ಸೋಲಾರ್ ಪ್ಲಾಂಟ್ ನಿರ್ಮಿಸಲು AVANI ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸೋಲನ್ಗುಂಟೆ ಗ್ರಾಮದ 66/11 KV MSS KPTCL ಸುತ್ತಮುತ್ತಲಿನ 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ 25 ಎಕರೆ ಜಮೀನು ಅವಶ್ಯಕತೆ ಇರುತ್ತದೆ. ಆದ್ದರಿಂದ ಆಸಕ್ತರು ರೈತರು ಅಥವಾ ಸಾರ್ವಜನಿಕರು ತಮ್ಮ ಜಮೀನನ್ನು ಗುತ್ತಿಗೆ ಆಧಾರದಲ್ಲಿ ನೀಡಬಯಸುವವರು ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಸಂಪರ್ಕಿಸಲು ತಮ್ಮಲ್ಲಿ ಸವಿನಯವಾಗಿ ಪ್ರಾರ್ಥಿಸಿಕೊಳ್ತಾ ಇದ್ದೀವಿ. ನಮ್ಮ ದೂರವಾಣಿ ಸಂಖ್ಯೆಗಳು: ಬೆಸ್ಕಾಂ AW Ramesh ಅವ್ರದ್ದು 9448879067. AVANI JE Narayana ಸ್ವಾಮಿ ಅವರ ದೂರವಾಣಿ ಸಂಖ್ಯೆ 9964787254. Ravikiran solar manager 6360731864. ಈ ಒಂದು ದೂರವಾಣಿ ಸಂಖ್ಯೆಯನ್ನು ಸಂಪರ್ಕಿಸಬೇಕಾಗಿ ತಮ್ಮಲ್ಲಿ ಕೋರ್ತಾ ಇದ್ದೀವಿ. ಈ ಒಂದು ಸೋಲಾರ್ ಪ್ಲಾಂಟ್ ಬಗ್ಗೆ ನಮ್ಮ ರೈತರಿಗೆ ಕೆಲವರು ದುಷ್ಟ ಪ್ರಚಾರವನ್ನು ಮಾಡಿರ್ತಾರೆ. ಅದೇನಪ್ಪ ಅಂತ ಹೇಳಿದ್ರೆ, ನೀವು ಒಂದ್ಸಲಿ ಗೌರ್ಮೆಂಟ್ ಲ್ಯಾಂಡ್ ಕೊಟ್ಬಿಟ್ಟಿದ್ದೀರ ಅಂದರೆ ಅದು ಮತ್ತೆ ನಿಮ್ಗೆ ರಿಟರ್ನ್ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಸ್ವಲ್ಪ ಮಿಸ್ಗೈಡ್ ಮಾಡಿದ್ದಾರೆ. ಇದು ಶುದ್ಧವಾದ ಸುಳ್ಳು. ನಮ್ಮ ಅಗ್ರಿಮೆಂಟ್ ಪ್ರಕಾರ ಏನಿದೆಯೋ ಅದನ್ನು ಅಗ್ರಿಮೆಂಟ್ ಪೇಪರಲ್ಲಿ ಮೆನ್ಷನ್ ಮಾಡಿಕೊಂಡೇ ನಿಮ್ಮ ಹತ್ರ ಲ್ಯಾಂಡ್ ತಗೊಳ್ಳೋದು. ಸರ್ಕಾರ ಏನು ಫಿಕ್ಸ್ ಮಾಡುತ್ತೋ ಆ ಅಮೌಂಟು ನಿಮಗೆ ಒಂದು ಎಕರೆಗೆ 50ರಿಂದ 60 ಸಾವಿರ ಸಿಗುತ್ತೆ ಒಂದು ವರ್ಷಕ್ಕೆ. ಇದು ಪ್ರತಿ ವರ್ಷ 2 ವರ್ಷಕ್ಕೊಂದ್ಸಲಿ 3% ರೈಸ್ ಮಾಡ್ಕೊಂಡು ಹೋಗ್ತಾರೆ. ಇದರ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಾಗ ನಮ್ಮನ್ನು ಡೈರೆಕ್ಟಾಗಿ ಸಂಪರ್ಕಿಸಿ, ನಿಮಗೆಲ್ಲ ಮಾಹಿತಿಯನ್ನು ಕೊಡಲು ನಾವು ಸಿದ್ಧವಾಗಿದ್ದೀವಿ. ದಯವಿಟ್ಟು ಈ ಒಂದು ಪ್ಲಾಂಟ್ ಆದರೆ ನಮ್ಮ ಸುತ್ತಮುತ್ತಲಿನ ರೈತರಿಗೆ, ನಮ್ಮ ಸಾರ್ವಜನಿಕರಿಗೆ ತುಂಬ ಅನುಕೂಲವಾಗುತ್ತೆ. ಹಗಲಿನೊತ್ತು 7ರಿಂದ 8 ಗಂಟೆವರೆಗೂ ಸಪ್ಲೈ ಸಿಗುತ್ತೆ. ನೈಟಲ್ಲಿ ಬೋರ್ವೆಲ್ ಹತ್ರ ಹೋಗೋತಕ್ಕಂಥ ಬಾಧೆನೂ ತಪ್ತದೆ. ಈ ಒಂದು ಮನವಿಯನ್ನು ತಾವೆಲ್ಲರೂ ಒಂದು ಒಳ್ಳೆ ರೀತಿಯಲ್ಲಿ ತಗೊಂಡು ನಿಮಗೂ ಉಪಯೋಗ ಆಗುತ್ತೆ. ಅದೇ ರೀತಿಯಾಗಿ ನಾವು ವಿದ್ಯುತ್ ವಿತರಣೆ ಮಾಡೋದಕ್ಕೆ ನಮ್ಮ ಬೆಸ್ಕಾಮ್ಗೂ ಒಂದು ಅವಕಾಶ ಇದೆ. ಇದನ್ನು ದಯವಿಟ್ಟು ಯಾರು ಮಿಸ್ಗೈಡ್ ಮಾಡಬೇಡಿ. ಇದು ಒಂದು ಒಳ್ಳೆಯ ಒಂದು ಯೋಜನೆ ಆಗಿದೆ. ಇದು ಸೆಂಟ್ರಲ್ ಗೌರ್ಮೆಂಟಿಂದ ಬಂದಿರೋದ್ರಿಂದ ಇದನ್ನು ನಾವು ಇವತ್ತು ಮಿಸ್ ಮಾಡಿಕೊಂಡ್ರೆ ನೆಕ್ಸ್ಟು ಮತ್ತೆ ನಾವು ಈ ಸ್ಕೀಮು ಇಲ್ಲಿ ತರಬೇಕು ಅಂದರೆ ಆಗುತ್ತಾ ಇಲ್ವ ಅಂತನ್ನೋದು ಒಂದು ಯಕ್ಷ ಪ್ರಶ್ನೆ ಆಗಿದೆ. ದಯವಿಟ್ಟು ಇದಕ್ಕೆ ತಾವೆಲ್ಲರೂ ಕೈ ಜೋಡಿಸ್ತೀರಾ ಅಂತ ಹೇಳ್ಬಿಟ್ಟು ನಾವು ತಮ್ಮಲ್ಲಿ ವಿನಂತಿಸ್ತಾ ಈ ಒಂದು ಪ್ರೆಸ್ ನೋಟನ್ನು ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.